ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೊಂದು ವಿಶೇಷವಾದಂಥ ಒಂದು ಮಾಹಿತಿ ನೀಡಲಾಗ್ತಾ ಇದೆ. ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಬೀದರ್, ಈ ಒಂದು ಸಂಸ್ಥೆಯು ಪರಮಪೂಜ್ಯ ಮಾತೃಹೃದಯಿಗಳಾಗಿರುವ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಅಧ್ಯಕ್ಷರು ಅನುಭವ ಮಂಟಪ ಬಸವ ಕಲ್ಯಾಣ್ ಇವರ ಒಂದು ಕನಸಿನ ಕೂಸಾಗಿದೆ. ಈ ಒಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದಲ್ಲಿ 5ನೇ ತರಗತಿ ಪರೀಕ್ಷೆ ಬರೆದಿರುವ ಮಕ್ಕಳಿಗಾಗಿ, ಹೆಣ್ಣು ಮಕ್ಕಳಿಗಾಗಿ, ಕೇವಲ ಹೆಣ್ಣು ಮಕ್ಕಳಿಗಾಗಿ 20 ಸೀಟ್ಗಳಲ್ಲಿ ರಿಸರ್ವೇಷನ್ ಫ್ರೀ, ಸಂಪೂರ್ಣವಾಗಿ ಉಚಿತವಾಗಿ ಅಲ್ಲಿ ಶಿಕ್ಷಣ ಕೊಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಏಪ್ರಿಲ್ 6ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ಅಲ್ಲಿ ಪರೀಕ್ಷೆ, ಎಂಟ್ರೆನ್ಸ್ ಪ್ರವೇಶ ಪರೀಕ್ಷೆ ನಡೀತಾವ. ಆ ಪ್ರವೇಶ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಟಾಪ್ 20 ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿನಿಯರನ್ನ ಆಯ್ಕೆ ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ಗಳು ಕೂಡ ಕೊಟ್ಟಿದ್ದಾರೆ. ಕನ್ನಡಕ್ಕೆ 20 ಅಂಕ, ಇಂಗ್ಲಿಷ್ 20 ಅಂಕ, ಗಣಿತ 30 ಅಂಕ, ಪರಿಸರ ಅಧ್ಯಯನ 30 ಅಂಕ, ಒಟ್ಟು 100 ಅಂಕಗಳ ಪ್ರಶ್ನೆ ಪತ್ರಿಕೆ ಇರ್ತದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಾಗಿರೋದ್ರಿಂದ ಅದ್ರ ಬಗ್ಗೆ ನೀವೆಲ್ಲ ಪ್ರಿಪೇರ್ ಆಗಿ ಅಲ್ಲಿ ಎಕ್ಸಾಮು ಯಾವ ತಾರೀಕು ಬರೀಬೇಕು? ಏಪ್ರಿಲ್ 6ನೇ ತಾರೀಕಿಗೆ 10 ಗಂಟೆ ಒಳಗ ನೀವು ಅಲ್ಲಿ ಪರೀಕ್ಷೆ ಹೋಗಿರ್ಬೋ, ಪಾಲಕರೊಂದಿಗೆ ಹೋಗಿ ಪರೀಕ್ಷೆ ಬರಿಬೇಕು. ಈ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯಕ್ಕೆ 20 ವಿದ್ಯಾರ್ಥಿನಿಯರನ್ನು ಆಯ್ಕೆ ಮಾಡ್ತಾರೆ. ಅಲ್ಲಿ ಶರಣ ಸಂಸ್ಕೃತಿ, ನಮ್ಮ ಶರಣರ ಸಂಸ್ಕೃತಿ ಬಗ್ಗೆ ಅಧ್ಯಯನ ಮಾಡೋದಲ್ಲದೆ ಯೋಗ, ಇತರೆ ಸಾಧನೆಗಳ ಕುರಿತು ಅವರಿಗೆ ನಿಮಗೆ ತಯಾರು ಮಾಡ್ತಾರೆ ಅಲ್ಲಿ ಮಕ್ಕಳಿಗೆ. ಜೊತೆಗೆ ರಾಜ್ಯ ಪಠ್ಯಕ್ರಮದ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ರಾಜ್ಯ ಪಠ್ಯಕ್ರಮದ ಬೋಧನೆ ನಡೀತದೆ. ನಮ್ಮ ಶಾಲೆ ಹಾಗೇನೆ ಅಲ್ಲೂ ಕೂಡ ಅದ. ಬಟ್ ಅಲ್ಲೆಲ್ಲ ಬಹಳ ಶಿಸ್ತುಬದ್ಧವಾಗಿ ಬದುಕಿನ ಕಲೆಗಳ ಕುರಿತು, ಶರಣ ಸಂಸ್ಕೃತಿ ಕುರಿತು ಮಾಹಿತಿ ನೀಡ್ತಾರೆ. ಅಂತಹ ಇದಕ್ಕೆ ನೀವೆಲ್ಲ ವಿದ್ಯಾರ್ಥಿನಿಯರು ಅಲ್ಲಿ ಪರೀಕ್ಷೆ ಬರ್ಲಿಕ್ಕೆ ಹೋಗ್ಬೇಕು. ಎಲ್ಲರೂ ಭಾಗಿಯಾಗಿರಿ. ಮತ್ತೆ ಯಾರ್ಯಾರು ಮತ್ತೆ 5ನೇ ಕ್ಲಾಸ್ದಲ್ಲಿ ನಿಮ್ಮ ಪರಿಚಯಸ್ಥರ ಅವರಿಗೂ ಹೇಳ್ರಿ. ಅಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಏಪ್ರಿಲ್ 6ನೇ ತಾರೀಕಿಗೆ ಅಲ್ಲಿ ಪ್ರವೇಶ ಪರೀಕ್ಷೆ ನಡೀತದೆ. ಬೆಳಗ್ಗೆ 10 ಗಂಟೆ ಒಳಗಾಗಿ ನೀವು ಅಲ್ಲಿ ಪರೀಕ್ಷೆಗೆ ಹಾಜರಿರಬೇಕು. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಒಂದು ಈ ಫಾರ್ಮ್ನಲ್ಲಿ ನಿಮಗೆ ಗ್ರೂಪಿಗೆ ಹಾಕ್ತೇವೆ. ಫೋನ್ ನಂಬರ್ಗಳವ, ನಮಗೂ ಮಾಹಿತಿ ಕೇಳ್ರಿ. ನಿಮ್ಗೆ ಏನಾರ ಅನುಮಾನಗಳಿದ್ರೆ ಇದು ಮಾಡ್ರಿ. ಅಲ್ಲಿ ನೀವು ಸಾಮಾನ್ಯವಾಗಿ ಇಲ್ಲಿ 5ನೇ ತರಗತಿ ಉತ್ತೀರ್ಣರಾದ ಆಗಿರ್ತಕ್ಕಂಥ 6ನೇ ತರಗತಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಅವಕಾಶ ಇರ್ತದೆ. ಪರೀಕ್ಷೆಯಲ್ಲಿ ಅಗ್ರ ಶ್ರೇಣಿಯಲ್ಲಿ ಪಡೆದ 20 ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಶಿಕ್ಷಣ ನೀಡ್ತಾರೆ. ಊಟ, ವಸತಿ, ಶಿಕ್ಷಣ ಎಲ್ಲ ಉಚಿತವಾಗಿರ್ತದೆ. ಜೊತೆಗೆ 5ನೇ ತರಗತಿಗೆ ಪರೀಕ್ಷೆ ಯಾವ ವಿಷಯದ ಮೇಲೆ ಇರ್ತದೆ ಅಂದ್ರೆ, ಈಗಾಗಲೇ 5ನೇ ತರಗತಿಯನ್ನು ಕಲ್ತೀರಿ, ಅದರ ಕನ್ನಡ, ಇಂಗ್ಲಿಷ್, ಗಣಿತ ಮತ್ತು ಪರಿಸರ ಅಧ್ಯಯನ 4 ಭಾಷೆಗಳ 4 ಪಠ್ಯ ಪುಸ್ತಕಗಳನ್ನು ಕಲ್ತಿರಿ, ಅದರ ಮೇಲೆ ಪ್ರಶ್ನೆ ಪತ್ರಿಕೆಗಳಿರ್ತವೆ. ಸೊ ಪರೀಕ್ಷೆಗೆ ಹೋಗುವಾಗ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಒಯ್ಯಬೇಕು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಒಯ್ಯಬೇಕು. ಜೊತೆಗೆ ಆಯ್ಕೆ ಸಮಿತಿ ಏನಿರ್ತದೆ ಅದೇ ನಿರ್ಣಯ, ಯಾರು ಇನ್ಫ್ಲೂಯೆನ್ಸ್ ನಡೆಯಲ್ಲ ಅಲ್ಲಿ. ನೀವು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರೆ, 20 ಟಾಪ್ 20ಯಲ್ಲಿ ಬಂದ್ರಿ ಅಂದ್ರೆ ನಿಮ್ಮ ಹೆಸರು ಇರ್ತದೆ. ಟಾಪ್ 20ಕ್ಕಿಂತ ಕಡಿಮೆ ಬಂದಾಗ ಅವಾಗ ನೀವು ಆಯ್ಕೆಯಲ್ಲಿ ತಪ್ಪು ತಪ್ಪು ಹೋಗ್ತೀರಿ. ಅದಕ್ಕೆ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಆಯ್ಕೆ ಮಾಡಲಾಗ್ತದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮಗೆ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಬಹುದು ಅಥವಾ ನಮಗೂ ಸಂಪರ್ಕಿಸಬಹುದು.